ಮುಂಗಾರು ಪೂರ್ವ ಮಹಾಮಳೆಗೆ ಇನ್ನೂ ಮಳೆಗಾಲ ಆರಂಭವಾಗಿಲ್ಲ. ಮುಂಗಾರು ಆರಂಭವಾಯಿತು ಜೂನ್ನಿಂದ, ಅದಕ್ಕಿಂತ ಮುಂಚಿತವಾಗಿಯೇ ಆಗಿರುವಂಥ ಪರಿಸ್ಥಿತಿ ಇದು. ಇನ್ನು ಮಧ್ಯರಾತ್ರಿಯಿಂದ ಬಿಟ್ಟು ಬಿಡದೆ ಮಳೆ ಆಗಿದೆ. ಗ್ರೇಟರ್ ಬೆಂಗಳೂರು ಈಗ ವಾಟರ್ ಬೆಂಗಳೂರು ಆಗೋಗ್ಬಿಟ್ಟಿದೆ. ಬ್ರ್ಯಾಂಡ್ ಬೆಂಗಳೂರಲ್ಲ, ಇದು ಬೋಟ್ ಬೆಂಗಳೂರು ಅನ್ನುವ ಪರಿಸ್ಥಿತಿ ಆಗಿದೆ ಅಂತಿದ್ದಾರೆ. ಬೆಂಗಳೂರಿನ ಎಲ್ಲಾ ಕಡೆಯೂ ಕೂಡ ಗುಡುಗು ಸಿಡಿಲು ಸಹಿತ ವರುಣ ಅಬ್ಬರಿಸಿದ್ದಾನೆ. ರಾತ್ರಿಯಿಂದ ಬೆಳಗ್ಗೆ ಐದು ಮೂವತ್ತರವರೆಗೆ ದಾಖಲೆಯ ನೂರ ಮೂರು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ ಅಂದರೆ ಹತ್ತು ಸೆಂಟಿಮೀಟರ್ ಮಳೆ ದಾಖಲಾಗಿದೆ. ಇದು ಕಳೆದ ಹತ್ತು ವರ್ಷಗಳಲ್ಲಿ ಮೇ ತಿಂಗಳಲ್ಲಿ ಬಿದ್ದಿರುವಂತಹ ಅತ್ಯಧಿಕ ಮಳೆಯಾಗಿದೆ. ಅಪಾರ ಸಾವು ನೋವು ನರ ನರಳಾಟ ಆಗಿದೆ. ಅಪಾರ ಸಾವು ನೋವು ಅನ್ನೋಕ್ಕೇನೋ ಮೂರು ಜನ ಸಾವನ್ನಪ್ಪಿದ್ದಾರೆ ಈಗ ಸದ್ಯಕ್ಕೆ. ಬಟ್ ಸಂಕಟ ಮಾತ್ರ ಬಹಳ ಜನಕ್ಕಿದೆ. ಮತ್ತೊಮ್ಮೆ ಜಲಪ್ರವಾಹ ಈಗ ಸೃಷ್ಟಿಯಾಗೋಗಿದೆ ಬೆಂಗಳೂರಿನಲ್ಲಿ. ಬಜೆಟ್ನಲ್ಲಿ ಬೆಂಗಳೂರು ಅಭಿವೃದ್ಧಿಗೆ ಬರೋಬ್ಬರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಘೋಷಣೆಯನ್ನ ಮಾಡಿದ್ರು. ಅದರಲ್ಲಿ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತೆರಡು ಕೋಟಿ ಮೊತ್ತ ಬ್ರ್ಯಾಂಡ್ ಬೆಂಗಳೂರು ಯೋಜನೆಗೆ ಸೀಮಿತ ಮಾಡಿದ್ರು. ಆದರೆ ಈ ಬಾರಿ ಅವಧಿಗೆ ಮುನ್ನವೇ ಮುಂಗಾರು ಮಳೆ ಪ್ರವೇಶ ಆಗಿದೆ. ಪೂರ್ವ ಮುಂಗಾರು ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಬೇಕಾಗಿರಲಿಲ್ಲ. ಸೊ ಎಲ್ಲಿ ಏನಾಯಿತು ಒಂದೊಂದೇ ದೃಶ್ಯವನ್ನ ಸಮೇತವಾಗಿ ನಿಮ್ಗೆ ಹೇಳ್ತಾ ಹೋಗ್ಬಿಡೋಣ. ಕಾಂಪೌಂಡ್ ಕುಸಿದು ಮಹಿಳೆ ಸಾವನ್ನಪ್ಪಿರುವಂಥದ್ದು. ಸ್ಥಳ ಚನ್ನಸಂದ್ರ ವೈಟ್ಫೀಲ್ಡ್ನಲ್ಲಿ. ವೈಟ್ಫೀಲ್ಡ್ ಬಳಿಯ ಚನ್ನಸಂದ್ರದಲ್ಲಿ ಶಶಿಕಲಾ ಮೂವತ್ತೈದು ವರ್ಷ ಮಳೆಗೆ ಬಲಿಯಾಗಿರೋದು. ಐಝೆಡ್ ಎಂ ಒ ಕಂಪನಿಯಲ್ಲಿ ಹೌಸ್ ಕೀಪಿಂಗ್ ಕೆಲಸವನ್ನು ಮಾಡ್ತಾ ಇದ್ರಂತೆ ಮಹಿಳೆ. ಬೆಳಗ್ಗೆ ಏಳು ಹದಿನೈದಕ್ಕೆ ಕೆಲಸಕ್ಕೆ ಹೋಗಿದ್ದಾರೆ. ಕಾಂಪೌಂಡ್ ಗೋಡೆ ಬಳಿ ತನ್ನ ಪರಿಕರಗಳನ್ನು ತೆಗೆದುಕೊಳ್ಳುವಾಗ ಕಾಂಪೌಂಡ್ ಗೋಡೆ ಬಿದ್ದೋಗ್ಬಿಟ್ಟಿದೆ. ಸ್ಥಳದಲ್ಲೇ ಪಾಪ ಅವರು ಸಾವನ್ನಪ್ಪಿದ್ದಾರೆ. ರಾತ್ರಿ ಇಡೀ ಮಳೆಗೆ ಗೋಡೆ ಶಿಥಿಲಾಗಿತ್ತಂತೆ. ಶಶಿಕಲಾ ಅವರು ಯಾದಗಿರಿಯ ಶಹಾಪುರ್ ಮೂಲದವರಾಗಿದ್ದಾರೆ. ಇಬ್ಬರು ಸಣ್ಣ ಮಕ್ಕಳಿದ್ದಾರಂತೆ. ಸ್ಥಳಕ್ಕೆ ಮಹದೇವಪುರ ಪೊಲೀಸರು ಡಿಸಿಪಿ ಶಶಿಕುಮಾರ್ ಗುಣಾರೆ ಭೇಟಿ ಕೊಟ್ಟು ಪರಿಶೀಲನೆ ಎಲ್ಲ ಮಾಡಿದ್ದಾರೆ.
ಸಿಲ್ಕ್ ಬೋರ್ಡ್ನದ್ದು ಸಿಲ್ಕ್ ಬೋರ್ಡ್ ಜಂಕ್ಷನ್ ಜಲಾವೃತವಾದ ಕಾರಣ ನೀರಿನ ಮಧ್ಯೆಯೇ ಬಿಎಂಟಿಸಿ ಬಸ್ ಕೆಟ್ಟು ಹೋಯಿತು. ಬಸ್ನಲ್ಲಿ ಗರ್ಭಿಣಿ ಸೇರಿದಂತೆ ಮೂವತ್ತು ಪ್ರಯಾಣಿಕರಿದ್ರು. ನೀರಿನ ಮಧ್ಯೆ ಇಳಿಯೋದಕ್ಕೂ ಆಗದೆ ಬಸ್ನಲ್ಲಿ ಗರ್ಭಿಣಿ ಒದ್ದಾಡ್ತಾ ಇದ್ರು. ಇದನ್ನ ಗಮನಿಸಿದಂತಹ ಡ್ರೈವರ್ ಸೀಟ್ ಕಡೆಯಿಂದ ಅವರನ್ನ ಸೇಫ್ ಆಗಿ ಕೆಳಕ್ಕಿಳಿಸಿದ್ದಾರೆ.
ಕಷ್ಟ ಆಗುತ್ತೆ, ನಾವು ಹತ್ತಿ ಇಳಿಯೋಕ್ಕೆಲ್ಲ ಆಗಲ್ಲ ನಮಗೆ. ಯಾವುದಾದ್ರೂ ಬೇಗ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ ಅಂತ. I V F ತಗೋತಾರೆ, ಟ್ರೀಟ್ಮೆಂಟ್ ತಗೋತಾರೆ, ಇಂಜೆಕ್ಷನ್ ಹಾಕೊಂಡು ಬರ್ತಾ ಇದ್ದೀನಿ.
I V F ಟ್ರೀಟ್ಮೆಂಟಲ್ಲಿದ್ದಾರೆ. ಹ್ಞೂ ಇನ್ನು ಹಸುಗೂಸು ಜೊತೆಗೆ ತಾಯಿ ಹೊರಟಿರುವಂತಹ ದೃಶ್ಯ ನೋಡಿ ಪಾಪ. ಇದು ನಾಗವಾರದಲ್ಲಿ ನಿನ್ನೆ ಮಧ್ಯರಾತ್ರಿ ಸುರಿದಂಥ ಮಳೆಗೆ ನಂದಗೋಕುಲ ಬಡಾವಣೆ ಸಂಪೂರ್ಣ ನೀರ್ಮಯವಾಗಿತ್ತು. ಮನೆಗೆ ನೀರು ನುಗ್ಗಿದ ಕಾರಣ ಎರಡು ತಿಂಗಳ ಹಸುಗೂಸಿನ ಜೊತೆಗೆ ಬಾಣಂತಿ ತಾಯಿ ನೆಂಟರ ಮನೆಗೆ ಹೋಗುವಂತಾಯ್ತು. ಏನ್ರಿ ಪಾಪ, ಅವ್ರಿಗೂ ನೆಮ್ಮದಿಯಾಗಿ ಬಾಣಂತನ ಮಾಡಿಸ್ಕೊಳ್ಳೋ ಪರಿಸ್ಥಿತಿನೇ ಇಲ್ವಾ?
ನೀವು ನೋಡ್ತಾ ಇರೋದು ಹೆಣ್ಣೂರಿನದ್ದು. ಹೆಣ್ಣೂರು ಸಮೀಪದ ಎಚ್ ಬಿ ಆರ್ ಲೇಔಟ್ನ ಐದನೇ ಬ್ಲಾಕ್ನಲ್ಲಿರುವ ಕೇರ್ ಶೆಲ್ಟರ್ ಪಬ್ಲಿಕ್ ಚಾರಿಟೇಬಲ್ ಟ್ರಸ್ಟ್ಗೆ ಮಳೆ ನೀರು ನುಗ್ತು. ಎಪ್ಪತ್ತು ಮಂದಿ ಅನಾಥರು ರಾತ್ರಿ ಇಡೀ ಪರದಾಡಿದ್ದಾರೆ. ಅಡುಗೆ ಮನೆ, ದಿನಸಿ ಎಲ್ಲವೂ ಕೂಡ ನೀರಿಗಾಹುತಿ. ಚೇರ್ ಕಟ್ಟಿಯ ಮೇಲೆಯೇ ಕುಳಿತು ಹಿರಿ ಜೀವಗಳು ಕಣ್ಣೀರು ಹಾಕಿದ್ರು. ಪೆಟ್ಸ್ ಬಂದ ರೋಗಿಗಳಿಗೂ ಕೂಡ ಜಲ ದಿಗ್ಬಂಧನವಾಗಿತ್ತು. ಪಬ್ಲಿಕ್ ಟಿವಿ ವರದಿ ನೋಡಿದ ಟಾಟಾ ನಗರದ I T ಉದ್ಯೋಗಿಯೊಬ್ಬರು ಆಶ್ರಮದ ಉಸ್ತುವಾರಿಗೆ ಆರ್ಥಿಕ ಸಹಾಯ ಮಾಡಿ ಈ ಹಿರಿ ಜೀವಗಳಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸಿದ್ರು. ಅವ್ರು ನೋಡಿ, ನನ್ನ ಹೆಸರೆಲ್ಲೂ ಹೇಳಬೇಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ.
ರಾತ್ರಿ ಹನ್ನೆರಡು ಗಂಟೆಯಿಂದ ಎದ್ದಿದೆ. ಬಾಡಿ ಭಾರಿ ತೊಂದರೆ ಇದೆ. ಏನೋ ಹೊರಗಡೆನೂ ಹೋಗೋಕೆ ಆಯ್ತಲ್ಲ, ಕಾಲು ಬೇರೆ ನೋವು ನನಗೆ. ಏನು ಆಮೇಲೆ ಇನ್ನು ಮಲ್ ನೋಡಿ, ಇಲ್ಲಿ ಗಂಟ ನೀರು ಬಂದಿತ್ತು. ನಾನು ಮಲಗಿ ಹಿಂಗೆ ಇದ್ದೀವಿ. ರಾತ್ರಿಯಿಂದ ನಿದ್ರೆ ಇಲ್ಲ, ಊಟ ಇಲ್ಲ, ಅದೆಲ್ಲ ಭಾರಿ ತೊಂದರೆ ಇದೆ. ದಯವಿಟ್ಟು ಸರ್ಕಾರದವ್ರು ಬಂದು ಏನಾದ್ರು ಇದು ಮಾಡ್ಕೊಳ್ಬೇಕಂತ ಕೇಳ್ಕೊತೀವಿ.
ಇನ್ನು ಹೆಣ್ಣೂರಿನಲ್ಲಿ ಆಗಿರುವಂಥ ಬೆಳವಣಿಗೆ ರಸ್ತೆಯಲ್ಲಿದೆಯೋ ರಾಜಕಾಲುವೆಯಲ್ಲಿದೆಯೋ ಒಂದು ಗೊತ್ತಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಕಾಣಿಸ್ತಾ ಇತ್ತಂತೆ. ವಾಹನ ಸಂಚಾರ ಅಂತೂ ಅಸ್ತವ್ಯಸ್ತ, ಅದರ ಮಧ್ಯದಲ್ಲಿ ಆಂಬ್ಯುಲೆನ್ಸ್ ಕೂಡ ನಿಧಾನವಾಗಿ ಹೋಗುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು.
ಸಾಯಿ ಲೇಔಟು ಪ್ರತಿ ಮಳೆ ಬಂದಾಗ ಅವಾಂತರಕ್ಕೆ ಸಾಕ್ಷಿಯಾಗುತ್ತೆ. ಹೊರಮಾವು ಬಳಿಯ ಸಾಯಿ ಲೇಔಟ್ನದ್ದು ಪ್ರತಿ ವರ್ಷದ ಮಳೆಗಾಲದಲ್ಲಿ ಅಲ್ಲಿನ ಜನರದ್ದು ಕಣ್ಣೀರ ಕಥೆ. ಸರ್ಕಾರಗಳೇ ಬದಲಾದರೂ ಅಲ್ಲಿನ ಪರಿಸ್ಥಿತಿ ಮಾತ್ರ ಬದಲಾಗಲ್ಲ. ಎರಡನೇ ಮಹಡಿಯಲ್ಲಿ ಜನ ಉಳಿದುಕೊಳ್ಳುವಂತಾಗಿತ್ತು. ಟ್ರ್ಯಾಕ್ಟರ್, ಬೋಟ್ಗಳಲ್ಲಿ ಜನರ ರಕ್ಷಣಾ ಕಾರ್ಯವನ್ನ ಮಾಡಲಾಯಿತು. ಕಾರ್ಗಳು, ಬೈಕ್ಗಳು ಜಲಾವೃತವಾಗಿದ್ವು. ಮತ್ತೊಂದು ಕಡೆ ಮಳೆ ನೀರಿನಲ್ಲಿ ಹಾವುಗಳು ತೇಲಿ ಬಂದ್ವು. ಸಾಕು ನಾಯಿಗಳನ್ನ ಸೇಫ್ ಮಾಡೋದಕ್ಕೆ ಪರದಾಡಿದ್ರು. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ದಳ ಡಿಐಜಿ ರವಿ ಚನ್ನಣ್ಣವರ್ ಭೇಟಿ ನೀಡಿ ಕಾರ್ಯಾಚರಣೆ ಚುರುಕಿಗೆ ಸೂಚನೆಯನ್ನ ಕೊಟ್ಟರು. ಜೆಸಿಬಿ ಮೂಲಕ ನೀರನ್ನ ತೆರವು ಮಾಡುವಂತಹ ಪ್ರಯತ್ನವೂ ಕೂಡ ಆಯಿತು. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳೀಯರಿಗೆ ಊಟ ಪೂರೈಸಿದ್ರು. ಸಾಯಿ ಲೇಔಟ್ಗೆ ಹೊಂದಿಕೊಂಡ ವಡ್ರಪಾಳ್ಯದಲ್ಲಿ ರಾಜಕಾಲುವೆ ಭರ್ತಿಯಾಗ್ತಿತ್ತು. ಇಪ್ಪತ್ತೈದಕ್ಕೂ ಹೆಚ್ಚು ಕ್ರಾಸ್ಗಳಲ್ಲಿ ನೀರು ನಿಂತುಕೊಂಡಿತ್ತು. ನೂರಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಜನ ಹೊರಗೆ ಬರೋದಕ್ಕೂ ಕೂಡ ಆಗದೆ ದ್ವೀಪದಂತಹ ಪರಿಸ್ಥಿತಿ. ಹೊರಮಾವು ಅಗರ ಮುಖ್ಯ ರಸ್ತೆ ಎಲ್ಲವೂ ಕೂಡ ಜಲಾವೃತವಾಗ್ಬಿಡ್ತು. ಮಳೆ ನೀರಿನ ಮಧ್ಯೆ ಖಾಸಗಿ ಬಸ್ ಕೆಟ್ಟು ನಿಂತಿತ್ತು. ನಿನ್ನೆಯಷ್ಟೇ ಸ್ಥಳಕ್ಕೆ ಬಿಬಿಎಂಪಿ ಆಯುಕ್ತ ಮಹೇಶ್ವರ್ ರಾವ್ ಭೇಟಿ ಕೊಟ್ಟು ಅಲ್ಲಿನ ಪರಿಶೀಲನೆ ಮಾಡಿದ್ರು ಸ್ಥಳದ್ದು.
ನಾವಂತವ್ರು ಬದುಕಬೇಕಾ ಇಲ್ಲ ಸಾಯ್ಬೇಕಾ ಅಂತ ಇವ್ರಿಗೆ ಏನು ಇವ್ರಿಗೆ ಗೊತ್ತಾಗಲ್ಲ. ಇವ್ರ ಮನೇಲಿ ಏನಿದ್ದಾರೆ ಚೆನ್ನಾಗಿ ಇವರು ಸಂಪಾದನೆ ಮಾಡಿ ಇವರು ಹೆಂಡತಿ ಮಕ್ಕಳಿಗೆಲ್ಲ ಮಾಡಿ ಸಾಕತ್ತಾಗಿದ್ದಾರೆ. ಪ್ರತಿ ಸತ ಹಿಂಗೆ ಮಾಡ್ತಾರೆ. ಒಂದು.
ಬೆಳಗ್ಗೆ ನಾಲ್ಕು ಗಂಟೆಗೆ ಮೇಲೆ ತುಂಬ ನೀರು ಬಂದು ಬ್ಲಾಕ್ ಆಗಿಬಿಟ್ಟಿದೆ. ನಮ್ಮ ರಿಲೇಷನ್ ಅವರು ಸಿಕ್ಸ್ ಕ್ರಾಸ್ನಲ್ಲಿ ಫೋನ್ ಮಾಡಿದರು. ಬಂದು ನೋಡಿದರೆ ಈ ರೋಡು ಆ ರೋಡು ಎಲ್ಲ ಬ್ಲಾಕ್ ಆಗಿದ್ದಾರೆ. ಸಿಕ್ಕಾಪಟ್ಟೆ ಜನ ಒಳಗಡೆ ಸಿಕ್ಕಾಕೊಂಡಿದ್ದಾರೆ.
ಇಲ್ಲಿ ಯಾರು ಕೇಳೋರೇ ಇಲ್ಲ ಸರ್. ಬದುಕಿದ್ದೀರಾ ಸತ್ತಿದ್ದೀರಾ? ಮೂರು ಗಂಟೆ ರಾತ್ರಿಯಿಂದ ಇಲ್ಲಿ ವನವಾಸ ಬೀಳ್ತಾ ಇರೋದು ನಾವು. ಯಾರು ಬಂದಿಲ್ಲ ಸರ್, ಇವಾಗವರೆಗೂ ಬಂದು ಯಾರು ಕೇಳಲೇ ಇಲ್ಲ, ಏನಾಯ್ತು ಅಂತಾನೂ ಹೇಳೋರಿಲ್ಲ. ಈ ತರ ಇದೆ ಇಲ್ಲಿ ಪರಿಸ್ಥಿತಿ.
ಇನ್ನು ಮಾನ್ಯತಾ ಟೆಕ್ ಪಾರ್ಕ್ನ ಕತೆ. ನಾಗವಾರದ ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ ಪ್ರವಾಹದ ಸ್ಥಿತಿ ನಿರ್ಮಾಣವಾಗಿದೆ. ಸೊಂಟದ ಮಟ್ಟಕ್ಕೆ ನೀರು ನಿಂತಿತ್ತು. ಇದನ್ನು ಚಿತ್ರೀಕರಿಸೋಕೆ ಹೋದಂಥ ಮಾಧ್ಯಮದವರಿಗೆ ಸಿಬ್ಬಂದಿ ನಿರ್ಬಂಧ ಹೇರ್ಬಿಟ್ರು. ಇಲ್ಲೊಂದು ಕಾಮಗಾರಿ ವೇಳೆ ಮಣ್ಣನ್ನು ರಾಜಕಾಲುವೆ ಅಡ್ಡಲಾಗಿ ಹಾಕಿರೋದೇ ಪ್ರವಾಹ ಸ್ಥಿತಿಗೆ ಕಾರಣ ಅಂತಿದ್ದಾರೆ. ಅದಕ್ಕೆ ಇನ್ನೊಂದು ಕಾರಣನೂ ಕೂಡ ಇದೆ ಅಲ್ಲಿ.
ಮಳೆ ಬಂದಂತ ಸಂದರ್ಭದಲ್ಲಿ ಕೂಡ ಈ ಭಾಗದಲ್ಲಿ ನೀರು ಇರುತ್ತೆ. ಸೊ ಕ್ಯಾಮರಾ ಮುಟ್ಟಬೇಡಿ, ಹೇಳಿ ಸರ್, ಹೇಳಿ ಹೇಳಿ.
ಇನ್ನು ಸಿಲ್ಕ್ ಬೋರ್ಡ್ ಜಂಕ್ಷನ್ನಲ್ಲಿ ಜನ, ವಾಹನ ಸವಾರರು ಮಧ್ಯಾಹ್ನದವರೆಗೂ ಪರದಾಡಿ ಹೋದ್ರು. ಟ್ರಾಫಿಕ್ ಜಾಮ್ ಒಂದ್ ಕಡೆ, electronic city to Silk Board ಕಡೆ ಸಾಗುವ ಮಾರ್ಗ ಬಂದ್ ಕೂಡ ಆಗೋಗಿತ್ತು. ಮಧ್ಯಾಹ್ನ ಒಂದೂವರೆ ಆದರೂ ಸಿಲ್ಕ್ ಬೋರ್ಡ್ ಜಂಕ್ಷನ್ ಬಳಿ ನೀರು ಕಡಿಮೆ ಆಗಲೇ ಇಲ್ಲ. ನಾಲ್ಕು ಜೆಸಿಬಿಗಳನ್ನು ಬಳಸಿ ನೀರನ್ನ ಹೊರಹಾಕೋದಕ್ಕೆ ಪ್ರಯತ್ನಿಸಲಾಯಿತು. ಕೊನೆಗೆ ರಾಜಕಾಲುವೆಗೆ ಸಂಪರ್ಕ ಕಲ್ಪಿಸಿ ನೀರನ್ನ ಹೊರಹಾಕಲಾಯಿತು.
ಬಟ್ ಇಂಥ ಕೆಟ್ಟ ಪರಿಸ್ಥಿತಿ ಯಾವತ್ತೂ ನೋಡಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮೆಟ್ರೋ, ಅದರಲ್ಲಿ ಮೆಟ್ರೋಲಿ ಈ ಸರ್ಕಲಲ್ಲಿ ಮೇಂಟೈನ್ ಮಾಡುವಂಥ ರಾಘವೇಂದ್ರ ಅಂತ ಒಂದು ಸೋಂಬೇರಿ ಅಧಿಕಾರಿನೇ ಮುಖ್ಯವಾಗಿ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗ ನಾನು ಡ್ರೈನ್ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ನಮ್ಮ ಡ್ರೈನ್ನ ಇವ್ರು ಕೊಲಪ್ಸನ್ ಮಾಡೋರು ಇವರ ಒಂದು
ಇನ್ನು ಶಾಂತಿನಗರ ಮತ್ತು ಸುತ್ತಮುತ್ತಲೂ ಭಾರಿ ಮಳೆ ಆಯಿತು. ಶಾಂತಿನಗರದ ಬಿಎಂಟಿಸಿ ಡಿಪೋದಲ್ಲಿ ಎರಡು ಅಡಿಯಷ್ಟು ನೀರಿತ್ತು. ಸಿಸಿಬಿ ಕಚೇರಿಗೆ ರಾಜಕಾಲುವೆ ಚೇಂಬರ್ ಒಡೆದು ನೀರು ನುಗ್ತು. ಗ್ರೌಂಡ್ ಫ್ಲೋರ್ನಲ್ಲಿ ಎಂಟಕ್ಕೂ ಹೆಚ್ಚು ರೂಮ್ಗಳಲ್ಲಿರುವಂಥ ಕೇಸ್ ಫೈಲ್ಗಳು ತೊಯ್ದು ತೊಪ್ಪೆ ಆದುವಂತೆ. ಆಡುಗೋಡಿ ಲಕ್ಕಸಂದ್ರದಲ್ಲಿ ಮನೆಗಳಿಗೆಲ್ಲ ನೀರು ನುಗ್ತು. ಜನ ಅಗ್ನಿಶಾಮಕ ಸಿಬ್ಬಂದಿ ನೀರು ಹೊರ ಹಾಕಿದ್ರು. ಇನ್ನು ವಿಲ್ಸನ್ ಗಾರ್ಡನ್ ಮುಖ್ಯ ರಸ್ತೆ ಪಿಡಬ್ಲ್ಯೂಡಿ ವಸತಿಗೃಹ ಅಂಗಡಿಗಳ ಮನೆಗಳಿಗೆಲ್ಲ ನೀರು ನುಗ್ಗಿತ್ತು.
ಮಾಗಡಿ ರಸ್ತೆಯ ಕೆಪಿ ಅಗ್ರಹಾರದಲ್ಲಿ ಇನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ರಾಜ ಕಾಲುವೆ ನೀರು ನುಗ್ತು. ಜನ ನರಕ ಯಾತನೆ ಅನುಭವಿಸಿದ್ರು. ಮನೆಯೊಂದರಲ್ಲಿದ್ದ ಸಿಲಿಂಡರ್, ಸೋಫಾ, ಮಂಚ, ಪುಸ್ತಕ ಏನೂ ಬಿಡಲಿಲ್ಲ, ಎಲ್ಲ ನೀರು ಪಾಲಾಗಿತ್ತು. ಪಾರ್ಶ್ವವಾಯು ಸಮಸ್ಯೆಯಿಂದ ಬಳಲ್ತಾ ಇದ್ದ ದಂಪತಿ ನರಳಾಡ್ಬಿಟ್ರು.
ಸ್ವಲ್ಪ ಸ್ವಲ್ಪನೇ ಬರ್ತಾ ಇತ್ತು ಮಳೆ, ಆಮೇಲೆ ಜೋರಾಗಿ ಎರಡು ಗಂಟೆಗೆ ಬಂದಿರೋದು. ಇವ್ರಿಗೆ ಇಳ್ಸೋಕ್ಕೆ ಆಗ್ತಾ ಇಲ್ಲ. ನಾನು ಎಲ್ಲಿ ನೋಡಿದ್ರು ಒಳಗೆ ನೋಡಿ ತುಂಬಿಟ್ಟಿದ್ದು ಈ ನೀರೆಲ್ಲ. ಸಿಲಿಂಡ್ರ್ ಇಲ್ಲಿ ಬಂದು ನಿಂತಿತ್ತು, ಏನಾರ ಆಗ್ಬಿಟ್ಟತು ಅಂತ ಸಿಲಿಂಡ್ರ್ ಅಲ್ಲಿ ಇಟ್ಬಿಟ್ಟು.
ಇನ್ನು ಕೆಂಗೇರಿಯಲ್ಲಿ ನೂರ ಮೂವತ್ತೆರಡು ಮಿಲಿಮೀಟರ್ ಮಳೆಯಾಗಿದ್ದು ವೃಷಭಾವತಿ ನದಿ ಉಕ್ಕಿ ಹರಿತು. ಪರಿಣಾಮ ಅಕ್ಕಪಕ್ಕದ ಏರಿಯಾಗಳು ಜಲಾವೃತಗೊಂಡವು. ಇನ್ನು ವೃಷಭಾವತಿ ಬೆಂಗಳೂರಿನ ರಾಶಿ ರಾಶಿ ಕಸವನ್ನು ಹೊತ್ತು ಬಿಡದಿ ಹೋಬಳಿಯ ಚಿಕ್ಕಕುಂಟನಹಳ್ಳಿ ಗ್ರಾಮದಲ್ಲಿ ಬಿಸಾಡಿದೆ. ನದಿಗೆ ಅಡ್ಡಲಾಗಿ ಕಟ್ಟಿರುವ ಸೇತುವೆ ಬಳಿ ಲೋಡ್ಗಟ್ಟಲೆ ಕಸ ಇತ್ತು.
ಎಚ್ ಎಸ್ ಆರ್ ಲೇಔಟ್ ಐದನೇ ಹಂತ ಸಂಪೂರ್ಣವಾಗಿ ಜಲಮಯವಾಗಿತ್ತು. ಐದನೇ ಸೆಕ್ಟರ್ನಲ್ಲಿ ಐದಕ್ಕೂ ಹೆಚ್ಚು ಬೈಕ್ಗಳು ಕೆಟ್ಟು ನಿಂತವು. ಇನ್ನು ಅಗ್ನಿಶಾಮಕ ಸಿಬ್ಬಂದಿ ಮೋಟಾರ್ ಇಟ್ಟು ನೀರನ್ನು ತೆರವು ಮಾಡಿದರು.
ಬೈಸ್ಕೊಳ್ತಾ ಇದ್ರಿ ಕೆಲ್ಸಕ್ಕೆ ಹೋಗೋ ಜಾಗದಲ್ಲಿ. ಇವಾಗ ಎಮ್ ಎಲ್ ಎಗಳು ಸರ್ಕಾರದವ್ರು ಇದಕ್ಕೆ ಸಂಬಂಧಪಟ್ಟವ್ರಿಗೆ ಅವ್ರಿಗೆ ಕರೆದು ಇದಕ್ಕೆ ಹೇಳಿ ಜಲ್ದಿ ಕಾಲುವೆಗಳೆಲ್ಲ ಸರಾಗವಾಗಿ ಮಾಡಿಸಿ ನೀರು ಹರಿಯೋ ಥರ ಮಾಡಿಕೊಡ್ಲಿ. ದಯವಿಟ್ಟು ಇದೊಂದು ಕೇಳ್ಕೊಂತೀರಿ ಎಮ್ ಎಲ್ ಎ ಹತ್ರ ನಗರಾಭಿವೃದ್ಧಿ.
ಇನ್ನು ಕೋರಮಂಗಲದಲ್ಲಿ ರಾತ್ರಿ ಇಡೀ ಸುರಿದ ಮಳೆಗೆ ನಾಲ್ಕನೇ ಬ್ಲಾಕ್ ಕೋರಮಂಗಲದಲ್ಲಿ ಹೋಟೆಲ್ ಒಂದರ ಒಳಗೆ ನೀರು ನುಗ್ತು. ಹೋಟೆಲ್ ಸಿಬ್ಬಂದಿ ನೀರು ಹೊರ ಹಾಕೋಕೆ ಗ್ರಾಹಕರನ್ನು ಹೊರಗೆ ಕಳಿಸ್ಬಿಟ್ರು.
ಇಂದಿರಾನಗರದ ಸೆಕೆಂಡ್ ಸ್ಟೇಜ್ನಲ್ಲಿ ಮೂರು ರಸ್ತೆಗಳು ಜಲಮಯವಾಗಿತ್ತು. ಹತ್ತಕ್ಕೂ ಹೆಚ್ಚು ಮನೆಗಳು ಜಲಾವೃತವಾಗಿದೆ.
ಪ್ರತಿ ಬಾರಿ ಮಳೆ ಬಂದಾಗ ಇದು ಹಂಗೆ ಆಗುತ್ತೆ. ನಾವು ಆಲ್ರೆಡಿ ಎಮ್ ಎಲ್ ಎಗೂ ಹೇಳಿದೆ, ಎಮ್ ಎಲ್ ಎ ಆಯಿತು ಮಾಡಿಸ್ತೀವಿ ಅಂತ ಹೇಳ್ತಾರೆ. ಅವರು ಅಧಿಕಾರಿಗಳನ್ನ ಕಳಿಸ್ತಾರೆ, ಅಧಿಕಾರಿಗಳು ಬಂದು ನೋಡ್ಕೊಂಡು ಇರ್ತಾರೆ. ಲಾಸ್ಟ್ ಟೂ ಇಯರ್ಸಿಂದ ಹಾಗೆ ಇದೆ, ಜನ ಅನುಭವಿಸ್ತಿದ್ದಾರೆ ಈಗ ನೋಡಿ.
ಇನ್ನು ಅರಮನೆ ಮೈದಾನದ ಮುಂಭಾಗದ ರಸ್ತೆ ಪ್ಯಾಲೇಸ್ ಗುಟ್ಟಹಳ್ಳಿ ಬಳಿ ಕೆಎಸ್ಆರ್ಟಿಸಿ ಬಸ್ ಮೇಲೆ ಮರ ಬಿದ್ದಿತ್ತಲ್ಲಿ ಚಾಲಕನ ಸಮಯ ಪ್ರಜ್ಞೆಯಿಂದ ಪ್ರಯಾಣಿಕರು ಪಾರಾಗಿದ್ದಾರೆ. ಮತ್ತೊಂದು ಕಡೆಗೆ ಕಾರ್ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದು ಡ್ಯಾಮೇಜ್ ಆಯಿತು. ಮೇಕ್ರಿ ಸರ್ಕಲ್, ಆರ್ ಟಿ ನಗರ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಆಗಿತ್ತು.
ಕಾರ್ಪೊರೇಷನ್ನಲ್ಲಿರುವ ಕಂಠೀರವ ಹೊರಾಂಗಣ ಕ್ರೀಡಾಂಗಣದ ರನ್ನಿಂಗ್ ಟ್ರ್ಯಾಕ್ ಮೇಲೆ ನೀರು ನಿಂತ್ಕೊಳ್ತು. ಕ್ರೀಡಾಪಟುಗಳ ಅಭ್ಯಾಸಕ್ಕೆ ಸಮಸ್ಯೆ ಆಯಿತು. ಗೇಟ್ ನಂಬರ್ ಏಳರಲ್ಲಿ ಐದು ಅಡಿಗಿಂತ ಹೆಚ್ಚು ನೀರು ನಿಂತ್ಕೊಂಡಿತ್ತು. ಜಲಮಂಡಳಿ ಹೊರ ಹಾಕುವಂತಹ ಕೆಲಸವನ್ನ ಮಾಡ್ತು. ಮತ್ತೊಂದು ಕಡೆ ಕರ್ನಾಟಕ ಟೈಕ್ವಾಂಡೋ ಕೋರ್ಟ್ನಲ್ಲಿ ವಸ್ತುಗಳೆಲ್ಲ ನೀರಿನಲ್ಲಿ ತೇಲಾಡಿದ್ವು.
ಧಾರಾಕಾರ ಮಳೆಗೆ ಶಿವಾನಂದ್ ಸರ್ಕಲ್ ಅಂಡರ್ಪಾಸ್ನಲ್ಲಿ ನದಿಯಂತೆ ನೀರು ಹರಿತಾ ಇದೆ. ನೋಡ್ತಾ ಇದ್ದೀರಾ, ಕಾರು ಒಂದು ಕೆಟ್ಟ ನಿಲ್ತು. ವಿದೇಶಿ ಮಹಿಳೆ ಒದ್ದಾಡಿದ್ರು. ಕಾರಿನಲ್ಲಿದ್ದ ವಿದೇಶಿ ಮಹಿಳೆಯನ್ನ ಪಬ್ಲಿಕ್ ಟಿವಿ ಸಿಬ್ಬಂದಿ ರಕ್ಷಣೆ ಮಾಡಿದರು. ಮತ್ತೊಂದು ಕಡೆಗೆ ಶೇಷಾದ್ರಿಪುರಂ ಮುಖ್ಯ ರಸ್ತೆಯಲ್ಲಿ ಐದು ಅಡಿಯಷ್ಟು ಆಳಕ್ಕೆ ಭೂಮಿ ಕುಸಿದೋಗಿದೆ.
ಯಲಹಂಕದ ಇಪ್ಪತ್ತೊಂಬತ್ತು ಕೆರೆಗಳು ಭರ್ತಿಯಾಗಿವೆ. ಅಟ್ಟೂರು ಲೇಔಟ್ನಲ್ಲಿ ವಿಶ್ವನಾಥನಿಗೆ ಜಲ ದಿಗ್ಬಂಧನವಾಗಿದೆ. ದೇವಸ್ಥಾನ ಕಲ್ಯಾಣಿ ತುಂಬಿ ಹರಿದು ದೇವಸ್ಥಾನ ಅರ್ಧದಷ್ಟು ಮುಳುಗಡೆಯಾಗಿದೆ.
ನೆಲಮಂಗಲ ಸುತ್ತಮುತ್ತ ಮುಂಜಾನೆ ಜೋರು ಮಳೆಯಿಂದಾಗಿ ಹೆದ್ದಾರಿಗೆ ನೀರು ನುಗ್ಗಿ ಅಡಕಮಾರನಹಳ್ಳಿಯ ಜೈನ್ ಟೆಂಪಲ್ ಮುಂದಿನ ಸರ್ವಿಸ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಜನ ಪರದಾಡಿದ್ರು.
ವರ್ತೂರಿನ ಸರ್ಜಾಪುರ ರಸ್ತೆಯ ಕಾರ್ಮೆಲ್ ರಾಮ್ ಶಾಲೆ ನೂರು ಅಡಿ ರಸ್ತೆ ಜಲಾವೃತವಾಗಿದ್ದು ವಾಹನ ಸವಾರರು ಪರದಾಡಿದರು. ಬೆಳಗಿನ ಮುಖ್ಯ ರಸ್ತೆಯಲ್ಲೂ ಕೂಡ ಮೊಣಕಾಲುದ್ದ ನೀರು ನಿಂತಿತ್ತು.
ಆನೇಕಲ್ ಮತ್ತು ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಸರ್ಜಾಪುರ ಸೇರಿದಂತೆ ಹಲವೆಡೆ ಭಾರೀ ಮಳೆ ಆಯಿತು. ಔಟರ್ ರಿಂಗ್ ರೋಡ್ ಕಾಮಗಾರಿಯಿಂದಾಗಿ ಹಳೆ ಚಂದಾಪುರ ಸಮೀಪ ಬೆಂಗಳೂರು ಚೆನ್ನೈ ಹೆದ್ದಾರಿ ಕೆರೆಯಂತಾಗಿತ್ತು. ಇದರಿಂದಾಗಿ ಆಟೋ, ಬೈಕ್, ಕಾರುಗಳೆಲ್ಲವೂ ಕೂಡ ಕೆಟ್ಟು ನಿಂತು ಅವಾಂತರವಾಯಿತು. ಅಲ್ಲದೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿತ್ತು.
ಥಣಿಸಂದ್ರದ ಎಂಎಸ್ ರಾಮಯ್ಯ ನಾರ್ತ್ ಸಿಟಿಯ ರಸ್ತೆಗಳು ಕೂಡ ಜಲಾವೃತವಾಗಿತ್ತು. ಸಹಜವಾಗಿ ಕಾರು, ಬೈಕ್ಗಳು ಕೂಡ ಮುಳುಗಡೆಯಾಗಿದ್ವು.
ಭಾರತದಲ್ಲೇ ಎರಡನೇ ಅತಿ ಹೆಚ್ಚು ಜಿಎಸ್ಟಿ ಸಂಗ್ರಹಿಸುವಂತ ತನ್ನ ತೆರಿಗೆಯಿಂದ ಕರ್ನಾಟಕಕ್ಕೆ ಬೆಂಗಳೂರು ಕೊಡ್ತಿರುವಂತಹ ಕೊಡುಗೆ ಅಪಾರ ಇದೆ. ಇಂಥ ಮಹಾನಗರಕ್ಕೆ ಕೇವಲ ಬಿಬಿಎಂಪಿ ಅನ್ನೋದನ್ನ ಗ್ರೇಟರ್ ಬೆಂಗಳೂರು ಅಂತ ಹೆಸರು ಮಾತ್ರ ಬದಲಾಯಿಸಿದ್ರೆ ಸಾಕ ಅನ್ನುವಂಥ ಪ್ರಶ್ನೆ ಬರುತ್ತೆ. ಇವತ್ತಿನ ದುಸ್ಥಿತಿಗೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ ಈ ರೀತಿಯಾಗಿದೆ. ಸೊ ಏನಾಗಿದೆ ಅಂತ ಮಳೆಗಾಲಕ್ಕೆ ಬೇಕಾದ ಸಿದ್ಧತೆಯನ್ನು ಅಧಿಕಾರಿಗಳು ಮಾಡಿಕೊಳ್ಳಿಲ್ಲ. ಬೆಂಗಳೂರಿನ ರಾಜಕಾಲುವೆಗಳು ಹೂಳು ಎತ್ತಿಲ್ಲ. ಸೊ ಮಳೆ ನೀರು ಸರಾಗವಾಗಿ ಹರಿದು ಹೋಗೋಕೆ ವ್ಯವಸ್ಥೆ ಇಲ್ಲ. ಸ್ಮಾರ್ಟ್ ಸಿಟಿ ರಸ್ತೆಗಳಲ್ಲಿ ಮಳೆ ಕಾ ಕಾಲುವೆಗಳಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಇನ್ನು ಕೆಪಿಟಿಸಿಎಲ್ ಜಲಮಂಡಳಿ ಪದೇ ಪದೇ ರಸ್ತೆ ಅಗೆದು ಅಧ್ವಾನವನ್ನ ಮಾಡಿದೆ. ಮೆಟ್ರೋ ಕಾಮಗಾರಿ ವಿಳಂಬ, ಅರೆಬರೆ ಕಾಮಗಾರಿ ಆಗೋಗಿದೆ. ಇನ್ನು ಬಿಎಂಆರ್ಸಿಎಲ್ ಕಾಮಗಾರಿ ವೇಳೆ ಬಹುತೇಕ ಡ್ರೈನೇಜ್ ಪೈಪ್ಗೆ ಡ್ಯಾಮೇಜ್ ಅನ್ನು ಮಾಡಿಟ್ಟಿದ್ದಾರೆ. ಸರ್ಕಾರದ ಜೊತೆಗೆ ಪ್ರವಾಹಿಗಳಿಂದ ರಾಜಕಾಲುವೆ ಒತ್ತುವರಿಯಾಗಿರೋದು.
ಅಲ್ಲ, ಮಳೆಗಾಲ ಇನ್ನೂ ಆರಂಭ ಆಗಿಲ್ಲ, ಅದಕ್ಕೂ ಮುಂಚೆನೇ ಈ ರೀತಿಯ ದುಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ಒಂದ್ ಕಡೆಯಲ್ಲಿ ಸಚಿವರು ಹೇಳ್ತಾರೆ ಕೈ ಕೈಯಲ್ಲಿ ಚಾಟಿ ಹಿಡ್ಕೊಂಡು ಕೆಲಸ ಮಾಡಿಸ್ಬೇಕು ಅಧಿಕಾರಿಗಳಿಂದ ಅಂತ.
ಹಾಗೆಲ್ಲ ದಿವ್ಯ, ಅದು ತುಂಬಾ ಹೇಳಬೇಕು ಅಂತ ಇದ್ದೆ, ಬರೀ ಇವೆಲ್ಲ ಇವೇ ಇದ್ವಲ್ಲ, ಹೇಳಕ್ಕಾಗ್ಲಿಲ್ಲ. ನೆಕ್ಸ್ಟ್ ಸುದ್ದಿಗೆ ಹೋಗ್ಬಿಡೋಣ.
ರೈಟ್, ಇನ್ನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಮಳೆಯಿಂದಾಗುವ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಯಾವುದೇ ದೂರುಗಳಿದ್ದಲ್ಲಿ ನಾಗರಿಕರು ಕೂಡಲೇ ಬಿಬಿಎಂಪಿ ಸಹಾಯವಾಣಿ ಸಂಖ್ಯೆಯಾದ ಸಾವಿರದ ಸಾರಿ ಒಂದು ಐದು ಮೂರು ಮೂರುಗೆ ಕರೆ ಮಾಡಿ ಮಾಹಿತಿಯನ್ನು ನೀಡಬಹುದು. ಅದಲ್ಲದೆ ಪಾಲಿಕೆ ಕೇಂದ್ರ ಕಚೇರಿ ಹಾಗೂ ಎಂಟು ವಲಯಗಳಲ್ಲಿರುವ ನಿಯಂತ್ರಣ ಕೊಠಡಿಗಳ ಸಂಖ್ಯೆಗಳಿಗೆ ಕರೆ ಮಾಡಿ ದೂರು ನೀಡಲು ಕೋರಿದೆ. ಇನ್ನು ಇವತ್ತು ಬೆಂಗಳೂರಿನಲ್ಲಿ ಯೆಲ್ಲೋ ಅಲರ್ಟ್ ಮುಂದುವರಿಸಲಾಗಿದೆ. ಬೆಂಗಳೂರಿನಲ್ಲಿ ಯಾವ್ಯಾವ ಏರಿಯಾದಲ್ಲಿ ದಾಖಲೆ ಮಳೆಯಾಗಿದೆ ಅನ್ನೋದನ್ನ ಗಮನಿಸೋಣ. ಎಲ್ಲೆಲ್ಲಿ ಎಷ್ಟೆಷ್ಟು ಮಳೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ವಾರ್ಡ್ ತೊಂಬತ್ತ ನಾಲ್ಕು ಮಿಲಿಮೀಟರ್ ಮಳೆಯಾಗಿದೆ. ಕುಮಾರಸ್ವಾಮಿ ಲೇಔಟ್ನಲ್ಲಿ ತೊಂಬತ್ತೆರಡು ಪಾಯಿಂಟ್ ಐದು ಸೊನ್ನೆ ಮಿಲಿಮೀಟರ್ ಮಳೆಯಾಗಿದೆ. ಯಲಹಂಕದಲ್ಲಿ ಎಂಬತ್ತಾರು ಪಾಯಿಂಟ್ ಐದು ಸೊನ್ನೆ ಮಿಲಿಮೀಟರ್, ಬಾಣಸುವಾಡಿಯಲ್ಲಿ ಎಂಬತ್ತೈದು ಮಿಲಿಮೀಟರ್, ಇನ್ನು ದಾಸರಹಳ್ಳಿಯಲ್ಲಿ ಅರವತ್ತ ಎಂಟು ಪಾಯಿಂಟ್ ಐದು ಸೊನ್ನೆ ಮಿಲಿಮೀಟರ್ ಮಳೆಯಾಗಿದೆ.